ಹರಪೀಠದ ಹರಿಹರದ ಶ್ರೀ ಶ್ರೀ ವಚನಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಬರುವ 25 15ರಂದು 26ರ ಹರ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರ ಪೂರ್ವಭಾವಿಯಾಗಿ ಹರಿಹರದಲ್ಲಿ ಒಂದು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಈಗ ಈ ವರ್ಷದ ಹರ ಜಾತ್ರೆಯ ವಿಶೇಷ ಏನಂದರೆ, ವೀರರಾಣಿ ಸಮಾಜದ ಕಣ್ಮಣಿ ನಮ್ಮ ಕಿತ್ತೂರು ಚೆನ್ನಮ್ಮ 200 ವರ್ಷ ಪೂರೈಸಿದ 200ನೇ ಜಯಂತ್ಯೋತ್ಸವ ಮತ್ತು ನಮ್ಮ ವಚನಾನಂದ ಸ್ವಾಮೀಜಿಗಳು ಶ್ರೀಮಠಕ್ಕೆ ಬಂದು 8 ವರ್ಷ ಆಗಿರೋದ್ರಿಂದ ಅವರ ಅಷ್ಟಮ ಪೀಠಾರೋಹಣ ಮತ್ತು ಅದರ ಜೊತೆಗೆ ಪ್ರತಿ ವರ್ಷ ನಾವು ಜಾತ್ರೆ ಮಾಡುವ ಹಾಗೆ 2026ರ ಜನವರಿ 15ರಂದು ಜಾತ್ರಾ ಮಹೋತ್ಸವ, ಈ ಮೂರು ಕಾರ್ಯಕ್ರಮಗಳನ್ನು ಹರಿಹರ ಪೀಠದ ಮಠದ ಆವರಣದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಸಮಾಜದ ಹಿರಿಯರು, ಸಮಾಜದ ಬಂಧುವರು ಎಲ್ಲರೂ ಈ ಜಾತ್ರೆಗೆ ಆಗಮಿಸಿ ನಾವೆಲ್ಲ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ತಾ, ಕೇಂದ್ರ ಸರ್ಕಾರವು ವೀರರಾಣಿ ಕಿತ್ತೂರು ಚೆನ್ನಮ್ಮನ 200 ರೂಪಾಯಿ ನಾಣ್ಯವನ್ನು ಸಹ ಈ ವರ್ಷ ಬಿಡುಗಡೆ ಮಾಡಿದೆ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಸಮಾಜದ ವತಿಯಿಂದ, ಶ್ರೀಮಠದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ತಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದ ಸ್ವಾಗತ ಕೊಡ್ತಾ ಶ್ರೀಗಳು ಈ ವಿಷಯದ ಬಗ್ಗೆ.
ಮಿತ್ರರೇ, ಪ್ರತಿ ವರ್ಷದಂತೆ ಈ ವರ್ಷ ಅಂದರೆ ಜನವರಿ 15, 2026ರಂದು ಹರಪೀಠದಲ್ಲಿ ಹರಜಾತ್ರಾ ಮಹೋತ್ಸವ ಸಂಪ್ರದಾಯದಂತೆ ನಡೀತಾ ಇದೆ. ಪ್ರತಿ ವರ್ಷಕ್ಕೂ ಒಂದು ಥೀಮನ್ನು ಇಟ್ಟುಕೊಂಡು ನಾವು ಹರ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಒಂದೊಂದು ವರ್ಷ ಒಂದೊಂದು ಥೀಮನ್ನು ಇಟ್ಟುಕೊಂಡು ಈ ವರ್ಷ ಪ್ರಮುಖವಾಗಿ ವೀರಾಣಿ ಕಿತ್ತೂರು ಚೆನ್ನಮ್ಮನ ದ್ವಿಶತಮಾನದ ವಿಜಯೋತ್ಸವದ ಸಮಾರೋಪ ಸಮಾರಂಭ. ಕಿತ್ತೂರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ 200 ವರ್ಷಗಳು ಸಂದಿವೆ. ಆ ಹಿನ್ನೆಲೆಯಲ್ಲಿ 2007ನೇ ಇಸವಿಯಲ್ಲಿ ದೆಹಲಿಯ ಸಂಸತ್ ಭವನದಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಭವ್ಯವಾಗಿರುವಂತಹ ಸ್ಟ್ಯಾಚ್ಯೂವನ್ನು ಅನಾವರಣ ಮಾಡಿದರು. ಅದಾದ ನಂತರ ಸಂಸತ್ ಭವನದಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳು ಆಗಿರಲಿಲ್ಲ. ಆದರೆ ಹೋದ ವರ್ಷ ನಾವೆಲ್ಲರೂ ಸೇರಿಕೊಂಡು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಮನವಿಯನ್ನು ಕೊಟ್ಟ ಹಾಗೆಯೇ 2700ನೆಯ ಭವ್ಯ ವಿಜಯೋತ್ಸವವನ್ನು ಕೇಂದ್ರ ಸರ್ಕಾರ ಆ ಪಾರ್ಲಿಮೆಂಟ್ ಸಂಸತ್ತಿನ ಆವರಣದಲ್ಲಿ ಅದು ಹಮ್ಮಿಕೊಳ್ಳಲಾಯಿತು. ಅದಕ್ಕೆ ಕೇಂದ್ರ ಸಚಿವರು, ಅನೇಕ ಮುಖಂಡರು ಆ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿದರು. ಆ ಸಂದರ್ಭದಲ್ಲೇ ನಾವು ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿದ್ದೀವಿ ನಮ್ಮ ಪೀಠದ ವತಿಯಿಂದ.
ನರೇಂದ್ರ ಮೋದಿಜಿಯವರಿಗೆ ಮತ್ತು ಸಂಸತ್ನ ರಕ್ಷಕರಾಗಿರುವಂತಹ ಓಂ ಪ್ರಕಾಶ್ ಬಿರ್ಲಾ ಅವರಿಗೆ, ಸ್ಪೀಕರ್ ಅವರು, ಈ 200 ವರ್ಷ ಕಿತ್ತೂರು ಚೆನ್ನಮ್ಮನ ಹೋರಾಟ ಮಾಡಿ ವಿಜಯೋತ್ಸವ ಆಗಿದೆ, 200 ರೂಪಾಯಿ ಕಾಯಿನನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ, ಸ್ಮಾರಕ ನಾಣ್ಯ ಬಿಡುಗಡೆ ಮಾಡಬೇಕು ಅಂಥೇಳಿ ಕೇಳ್ಕೊಂಡಿವಿ. ಅದೇ ರೀತಿ ಕೇಂದ್ರ ಸರ್ಕಾರ ದೇಶಾದ್ಯಂತ ಎಲ್ಲ ಕಡೆ, ಕೇವಲ ಕರ್ನಾಟಕ ಅಲ್ಲ, ದೇಶದ ತುಂಬೆಲ್ಲ 200 ವಿಶೇಷ ಕಾರ್ಯಕ್ರಮಗಳನ್ನು ವಿವಿಧ ರಾಜ್ಯಗಳಲ್ಲಿ ಆ ಕಾರ್ಯಕ್ರಮವನ್ನು ಮಾಡಲಾಯಿತು. ಮಾಡಿದ ನಂತರ ಮೊನ್ನೆ ಅಕ್ಟೋಬರ್ 23ರಂದು ಮತ್ತು 24ರಂದು ಎರಡು ದೊಡ್ಡ ಕಾರ್ಯಕ್ರಮಗಳನ್ನು ದೆಹಲಿಯಲ್ಲಿ ಮಾಡಿದರು. ಅದರಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮನ 200 ರೂಪಾಯಿ ನಾಣ್ಯವನ್ನು ನಮ್ಮ ಸಾನ್ನಿಧ್ಯದಲ್ಲಿ ಮತ್ತು ಕೇಂದ್ರ ಸಂಸ್ಕೃತಿ ಇಲಾಖೆಯ ಸಚಿವರಾಗಿರುವಂತಹ ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಅದನ್ನು ಬಿಡುಗಡೆ ಮಾಡಿದರು. ಅದು ಬಹುತೇಕ ವೀರಾಣಿ ಕಿತ್ತೂರು ಚೆನ್ನಮ್ಮನಿಗೆ ಒಂದು ದೊಡ್ಡ ಗೌರವವನ್ನು ಕೇಂದ್ರ ಸರ್ಕಾರ ನೀಡಿದೆ. ಆ ಹಿನ್ನೆಲೆಯಲ್ಲಿ ನಾವು ಅವರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಆ ಹಿನ್ನೆಲೆಯಲ್ಲಿ ಈ ವರ್ಷ ವೀರಾಣಿ ಕಿತ್ತೂರು ಚೆನ್ನಮ್ಮನ ದ್ವಿಶತಮಾನ ವಿಜಯೋತ್ಸವದ ಸಮಾರೋಪ ಸಮಾರಂಭ, ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ ಹರಪೀಠದಲ್ಲಿ ಒಂದು ಹೊಸತನ್ನು ಮಾಡ್ತಾ ಇದ್ದೀವಿ. ಈ ಬಾರಿ ಪೀಠದ ವತಿಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಅದನ್ನ ಈಗಾಗಲೇ ಅದಕ್ಕೊಂದು ವ್ಯವಸ್ಥೆಯನ್ನ ಮಾಡಿದ್ದೇವೆ. ಶೀಘ್ರದಲ್ಲೇ ಅವರ ಹೆಸರನ್ನು ಕೂಡ ನಾವು ಘೋಷಣೆಯನ್ನ ಮಾಡ್ತೇವೆ. ವೀರಾಣಿ ಕಿತ್ತೂರು ಚೆನ್ನಮ್ಮನ ಆ ದಾರಿಯಲ್ಲಿ ನಡೀತಾ ಇರುವಂತಹ ಒಬ್ಬ ವ್ಯಕ್ತಿಗೆ ಈ ವರ್ಷ ವೀರಾಣಿ ಕಿತ್ತೂರು ಚೆನ್ನಮ್ಮನ ಪ್ರಶಸ್ತಿಯನ್ನು ಪ್ರದಾನವನ್ನ ಮಾಡ್ತಾರೆ. ಆ ಇಡೀ ಇನ್ನು ಮುಂದೆ ಅದು ಪ್ರತಿ ವರ್ಷ ಅದು ನೆರವೇರುತ್ತೆ. ಅದರ ಪ್ರತಿ ವರ್ಷ ಅದನ್ನು ಕೊಡಮಾಡುವವರು ಮತ್ತು ಅದರ ದಾನಿಗಳು ಅಂತಂದ್ರೆ ನಮ್ಮ ಡಾಕ್ಟರ್ ಬಸವರಾಜ್ ವೀರಪ್ಪ ಅವರು. ಇನ್ನು ಮುಂದೆ ಪ್ರತಿ ವರ್ಷ ಏನು ಕಿತ್ತೂರಾಣಿ ಚೆನ್ನಮ್ಮನ ಪ್ರಶಸ್ತಿಯನ್ನು ಕೊಡ್ತಾರಲ್ಲ, ಅದರ ಸಂಪೂರ್ಣವಾಗಿರುವಂತಹ ಖರ್ಚು, ವೆಚ್ಚ ಮತ್ತು ಅದಕ್ಕೆ ಅಮೌಂಟನ್ನು ಎಲ್ಲವನ್ನ ಸಂಪೂರ್ಣವಾಗಿ ಅವರು ವಹಿಸಿಕೊಂಡಿದ್ದಾರೆ. ಇದು ಪ್ರತಿ ವರ್ಷದಿಂದ ನಡೀತದೆ. ಇನ್ನು ಅನೇಕ ವಿಚಾರಗಳು ನಮ್ಮ ಮುಂದೆ ಇರುವುದರಿಂದ ಈ ವರ್ಷ ಪ್ರಮುಖವಾಗಿ ಅದಕ್ಕೆ ನಮ್ಮ ಕೇಂದ್ರ ಸಚಿವರಾಗಿರುವಂತಹ ಪಿ ಸೋಮಣ್ಣ ಅವರು ಆ ಕಾರ್ಯಕ್ರಮಕ್ಕೆ ಈಗಾಗಲೇ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಮತ್ತು ಸಿರಿಗೇರಿ ಜಗದ್ಗುರು, ಇನ್ನೂ ಅನೇಕ ಜನ ಸಚಿವರು, ಶಾಸಕರುಗಳು, ಹಾಲಿಗಳು, ಮಾಜಿಗಳನ್ನು ನಾವು ಈಗಾಗಲೇ ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ಹಾವೇರಿ ಜಿಲ್ಲೆಯಿಂದ ಈ ಭಾಗದ ಅತ್ಯಂತ ಸುಪ್ರಸಿದ್ಧ ವೈದ್ಯರಾಗಿರುವಂತಹ ಡಾಕ್ಟರ್ ವೀರಾಪುರ್ ಅವರನ್ನ ಹರ ಜಾತ್ರಾ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಲಾಗಿದೆ. ಪ್ರತಿ ವರ್ಷ ಹರ ಜಾತ್ರೆಯ ಒಂದು ಸಮಿತಿಯನ್ನು ಮಾಡ್ತೇವೆ, ಅದಕ್ಕೊಬ್ಬರ ಅಧ್ಯಕ್ಷ ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ವಿವಿಧ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ನಾವು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಸೋಮನಗೌಡ ಪಾಟೀಲ್ರವರು ಈಗಾಗಲೇ ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಈ ಮೂಲಕ ಸದ್ಭಕ್ತರಿಗೆ ಆಹ್ವಾನವನ್ನು ಕೊಡ್ತೇವೆ. ಪ್ರತಿ ವರ್ಷದಂತೆ ಈ ವರ್ಷ ಜನವರಿ 15ನೇ ತಾರೀಕು ಹರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಬೇಕು. ಜೊತೆಗೆ ನಮ್ಮ ಲಿಂಗೈಕ್ಯ ಜಗದ್ಗುರುಗಳಾಗಿರುವಂತಹ ಡಾಕ್ಟರ್ ಮಹಂತ ಶಿವಾಚಾರ್ಯ ಮಹಾಸ್ವಾಮೀಜಿಯವರ 13ನೇ ಸ್ಮರಣೋತ್ಸವ ಕೂಡ ಇದೆ. ಮತ್ತು ನಾವು ಪೀಠಕ್ಕೆ ಬಂದು ಈಗಾಗಲೇ 8ನೇ ವರ್ಷ ಆರಂಭವಾಗ್ತದೆ. ಅದಕ್ಕೆ ಅಷ್ಟಮ ವಾರ್ಷಿಕ ಪೀಠ ಕೂಡ ಕಾರ್ಯಕ್ರಮ ಇರುತ್ತೆ. ಇಷ್ಟು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಆ ಹಿನ್ನೆಲೆಯಲ್ಲಿ ಈ ಭಾಗದ ಹಾವೇರಿ ಜಿಲ್ಲೆಯ ಸುತ್ತಮುತ್ತಲಿರುವಂತಹ ಪ್ರತಿಯೊಬ್ಬ ಸದ್ಭಕ್ತರು ಈ ಹರ ಜಾತ್ರಾ ಮಹೋತ್ಸವಕ್ಕೆ ತಾವು ಆಗಮಿಸಬೇಕು. ಆ ಮೂಲಕ ನಾವೆಲ್ಲರೂ ಹರ ಜಾತ್ರೆ ಅಂತಂದ್ರೆ ಹರ ಅಂದ್ರೆ ಉತ್ಸಾಹ, ಹರ ಅಂದ್ರೆ ಹುಮ್ಮಸ್ಸು. ಹಿಂದೆ ಯಾವುದೇ ಯುದ್ಧವನ್ನು ಮಾಡಬೇಕಾದ್ರೆ ಏನು ಮಾಡ್ಬೇಕಾದ್ರೆ ಹರ ಹರ ಮಹಾದೇವ ಅಂತೇಳಿ ಘೋಷಣೆಯನ್ನ ಕೂಗ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ವರ್ಷಕ್ಕೆ ಒಂದು ಸಲ ನಮ್ಮ ಎಲ್ಲ ಭಕ್ತರು ಮಕರ ಸಂಕ್ರಾಂತಿ ಎಂದು ಒಬ್ಬರು ಎಳ್ಳು ಬೆಲ್ಲ ಇನ್ನೊಬ್ರಿಗೆ ಕೊಟ್ಟು ನಾವು ನೀವೆಲ್ಲ ಎಳ್ಳು ಬೆಲ್ಲದ ಹಾಗೆ ಇರೋಣ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಈ ಹರ ಜಾತ್ರೆಯನ್ನ ಆರಂಭ ಮಾಡಲಾಗಿದೆ. ಹಾಗಾಗಿ ಈ ವರ್ಷ ತಾವೆಲ್ಲರೂ ಈ ಹರ ಜಾತ್ರೆಗೆ ಆಗಮಿಸಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು.
ನಮ್ಮ ಪಂಚಮಸಾಲಿ ಬಂಧುಗಳು ಧಾರ್ಮಿಕ ಸ್ವಾತಂತ್ರ್ಯವನ್ನು ಪಡೆದುಕೊಂಡ ನಂತರ ಇವತ್ತು ಹರಿಹರದ ಪಂಚಮಸಾಲಿ ಜಗದ್ಗುರು ಪೀಠ ಹಲವಾರು ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಅಲ್ಲಿರುವಂಥ 9 ಎಕರೆ 25 ಗುಂಟೆ ಜಾಗದೊಳಗೆ ಸಾವಿರಾರು ಆಯುರ್ವೇದ ಗಿಡಗಳ ಜೊತೆಗೆ ಮಹಾನ್ ಸ್ವಾಮಿಗಳ ಗದ್ದಿಗೆ, ಹರ ದೇವಾಲಯ, ದಾಸೋಹ ಮಂಟಪ, ಗುರುಭವನ, ಅತಿಥಿ ಗೃಹ, ಹೀಗೆ ಹತ್ತು ಹಲವಾರು ರೀತಿಯಲ್ಲಿ ನಮ್ಮ ಹರಿಹರ ಪಂಚಮಸಾಲಿ ಜಗದ್ಗುರು ಪೀಠ ಕಳೆದ 14-15 ವರ್ಷಗಳಲ್ಲಿ ಬೆಳವಣಿಗೆ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ವಚನಾನಂದ ಮಹಾಸ್ವಾಮೀಜಿಯವರು ಜಗದ್ಗುರುಗಳಾಗಿ ಬಂದ ನಂತರ ಒಂದು ಹೊಸ ರೂಪ ಕೊಟ್ಟು ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ 16ರಿಂದ 20 ಕೋಟಿ ರೂಪಾಯಿ ಸರ್ಕಾರದ ಅನುದಾನವನ್ನು ಪಡೆದು ಪೀಠ ಇವತ್ತು ಅಭಿವೃದ್ಧಿ ಹೊಂದ್ತಾ ಇದೆ. ಈ ಹಿನ್ನೆಲೆ ಒಳಗೆ ಒಂದು ಧಾರ್ಮಿಕ ಚಟುವಟಿಕೆ ಪ್ರತಿ ವರ್ಷ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪೂಜ್ಯರ ಒಂದು ಕನಸಾಗಿತ್ತು.
ಪ್ರತಿ ವರ್ಷಕ್ಕೊಂದ್ಸಲ ಆದರೂ ಕರ್ನಾಟಕ ರಾಜ್ಯದ ಪಂಚಮಸಾಲಿಗಳು ಒಂದುಗೂಡಿ ಸಂಭ್ರಮ ಆಚರಣೆ ಮಾಡುವುದರ ಜೊತೆಗೆ ಒಬ್ರಿಗೊಬ್ಬರು ಅನುತನುಗಳನ್ನು ಮಾತನಾಡಲಿಕ್ಕೆ ಅವಕಾಶ ಇರಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಹರ ಜಾತ್ರೆ ಅನ್ನುವ ಹೆಸರಿನೊಳಗೆ ಕಳೆದ 6 ವರ್ಷಗಳಿಂದ ಜಾತ್ರೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷವೂ ಕೂಡ ಬಹಳ ವಿಶೇಷ ರೀತಿಯೊಳಗೆ ಈ ಜಾತ್ರೆಯನ್ನು ಅಂತಂದ್ರೆ ಮಾಡ್ತಾ ಇದ್ದೀವಿ. ಪ್ರತಿ ಜಿಲ್ಲೆಗೂ ಕೂಡ ನಾವು ನಮ್ಮ ಬಂಧುಗಳಿಗೆ ಆಹ್ವಾನ ಕೊಡಲಿಕ್ಕೆ, ಪ್ರತಿ ತಾಲೂಕಿಗೆ ಅವರಿಗೆ ಆಹ್ವಾನ ಕೊಡಲಿಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಹಾವೇರಿ ಜಿಲ್ಲೆಯ ಸಮಸ್ತ 8 ತಾಲೂಕುಗಳ ಪಂಚಮಸಾಲಿ ಬಂಧುಗಳಿಗೆ ಮತ್ತು ಇತರ ನಮ್ಮ ಎಲ್ಲ ಸಮಾಜದ ಬಂಧುಗಳಿಗೆ ಮಕರ ಸಂಕ್ರಾಂತಿಯ ದಿನ ನಮ್ಮ ಹರಿಹರಕ್ಕೆ ಬರಬೇಕು ಅನ್ನೋ ವಿನಂತಿಯನ್ನು ನಾನು ರಾಜ್ಯಾಧ್ಯಕ್ಷನಾಗಿ ಅಂತ ತಮಗೆಲ್ಲರಿಗೂ ವಿನಂತಿ ಮಾಡಿಕೊಳ್ತೇನೆ.